ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ ರಾಜತಂತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, laxmibaramma ಧಾರಾವಾಹಿಯ ಸೋಮವಾರ ಸಂಚಿಕೆಯಲ್ಲಿ ಏನಾಗಬಹುದು ಎಂಬ ಕುತೂಹಲ ಎಲ್ಲರಲ್ಲೂ ಇದ್ದೇ ಇದೆ. ಅದರ ಜೊತೆಗೆ ಈ ಬಾರಿ laxmibaramma ಧಾರಾವಾಹಿಯಲ್ಲಿ ಕಾವೇರಿ ಮತ್ತು ವೈಷ್ಣವ್ ಅವರ ಮನೆ ಸ್ವಲ್ಪ ಅವರ ವಾತಾವರಣ ಹದಗೆಟ್ಟಂತೆ ಕಾಣುತ್ತಿದೆ. ಇದೇ ಸಂದರ್ಭದಲ್ಲಿ ಕಾವೇರಿ ಮತ್ತು ವೈಷ್ಣವ್ ಮಾತಿನ ಸ್ವಲ್ಪ ಆಡುತ್ತಿರುವ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ಇದ್ದಕ್ಕಿದ್ದಂತೆ ಅವರ ರೂಮ್ಗೆ ಕರೆದುಕೊಂಡು ವೈಷ್ಣವ್ ಲಕ್ಷ್ಮಿಯನ್ನು ಕರೆದುಕೊಂಡು ಹೋಗುತ್ತಾನೆ. ಇದೇ ಸಂದರ್ಭದಲ್ಲಿ ಏನಾಗಿದೆ ನನಗೆ ಎಂದು ವೈಷ್ಣವನ್ನ ಲಕ್ಷ್ಮಿ ಕೇಳಿದಾಗ, ಏನೂ ಇಲ್ಲ, ನೀವು ಆರಾಮಾಗಿ ರೆಸ್ಟ್ ಮಾಡಿ, ಯಾವುದೇ ತೊಂದರೆ ಇಲ್ಲ ಎಂದು ಹೇಳುತ್ತಾ ಲಕ್ಷ್ಮಿಯನ್ನು ವೈಷ್ಣವ್ ಸಮಾಧಾನ ಮಾಡುತ್ತಿರುತ್ತಾನೆ. ಇದೇ ಸಂದರ್ಭದಲ್ಲಿ ಅವನು ವೈಷ್ಣವ್ ಲಕ್ಷ್ಮಿ, ಏನು ಲಕ್ಷ್ಮಿ ನೀವು ಚಂದಿರನ ಥರ ಹೊಳೆಯುತ್ತಿದ್ದೀರಾ ಎಂದು ಅವರ ಹಣೆ ಮೇಲೆ ಮುತ್ತನ್ನಿಟ್ಟು ಅವರನ್ನು ಸಂತೈಸಲು ಪ್ರಯತ್ನಿಸುವ ಸಂದರ್ಭದಲ್ಲಿ ಕಾವೇರಿ ಅದನ್ನು ಕಿಟಕಿಯ ಮೂಲಕ ನೋಡುತ್ತಾ ಗಮನಿಸುತ್ತಿರುತ್ತಾಳೆ. ಏನಿದು ಈ ಥರ ಆಗೋಯ್ತು, ನಾನು ಕೀರ್ತಿಯನ್ನು ನನ್ನ ಮಗನನ್ನು ಗೊಂಬೆ ಥರ ಆಡಿಸುತ್ತಾಳೆ, ನನಗೆ ಅವನು ಸಿಗದಿಲ್ಲ ಎನ್ನುತ್ತಾ ನಾನು ಲಕ್ಷ್ಮಿಯನ್ನು ಮದುವೆ ಮಾಡಿಸಿದರೆ ಏನು ಇದ್ದಕ್ಕಿದ್ದಂಗೆ ಲಕ್ಷ್ಮಿ ನನ್ನ ಮಗನನ್ನು ಓಲೈಸಿಕೊಳ್ಳುತ್ತಿದ್ದಾಳೆ ಮತ್ತು ಅದರ ಜೊತೆಗೆ ನನ್ನ ಮೇಲೆ ಒಂಥರ ಅಸಹ್ಯ ಬರುವ ಥರ ನಡೆದುಕೊಳ್ಳುವ ರೀತಿ ನನಗೆ ಮುಂದೆ ತೋಚುತ್ತಿದೆ ಎಂದು ಮನದಲ್ಲಿ ಹೇಳಿಕೊಳ್ಳುತ್ತಿದ್ದಾಳೆ. ಇದೇ ಸಂದರ್ಭದಲ್ಲಿ ಮತ್ತೆ ಲಕ್ಷ್ಮಿಯನ್ನು ಅತ್ತೆಯಾದ ಕಾವೇರಿ ಅವಳನ್ನು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಕರೆದುಕೊಂಡು ಹೋಗಬೇಕು ಎಂದು ಹೇಳುತ್ತಾ ಇರುತ್ತಾಳೆ. ಇದೇ ಸಂದರ್ಭದಲ್ಲಿ ಎಲ್ಲಿಗೆ ಕರೆದುಕೊಂಡು ಹೋಗೋಣ ಎಂದು ಯೋಚನೆ ಮಾಡುವ ಸಂದರ್ಭದಲ್ಲಿ ದೆವ್ವ ಮತ್ತು ಭೂತವನ್ನು ಬಿಡಿಸುವ ಒಬ್ಬ ಸ್ವಾಮೀಜಿಯನ್ನು ನೋಡಿ ಅವರಿಗೆ ಮುಂಚೆನೇ ಕಾಲ್ ಮಾಡಿರುತ್ತಾಳೆ. ಇದನ್ನೆಲ್ಲ ಗಮನಿಸಿ ಲಕ್ಷ್ಮಿ ಹೊರಗಡೆ ಹೋಗೋಣ ಬಾ ಎಂದು ಲಕ್ಷ್ಮಿಯನ್ನು ಪುಸಲಾಯಿಸಿ ಹೊರಗಡೆ ಕರೆದುಕೊಂಡು ಹೋಗಿ ಆಶ್ರಮ ಮತ್ತು ದೇವಸ್ಥಾನದ ಹತ್ತಿರ ಕರೆದುಕೊಂಡು ಹೋಗುತ್ತಾಳೆ. ಲಕ್ಷ್ಮಿ ಇದ್ದಕ್ಕಿದ್ದಂಗೆ ಏನತ್ತೆ ಇಲ್ಲಿ ತನಕ ನಮ್ಮನ್ನು ಕರೆದುಕೊಂಡು ಬಂದಿದ್ದೀರಲ್ಲ ಎಂದು ಹೇಳಿದಾಗ, ಇಲ್ಲ ಲಕ್ಷ್ಮಿ, ನಿನಗೆ ಮೈ ಬೇರೆ ಹುಷಾರಿರಲಿಲ್ಲ, ಅದರ ಜೊತೆಗೆ ಇಂಥ ಸಂದರ್ಭದಲ್ಲಿ ಆಶ್ರಮ ಮತ್ತು ದೇವಸ್ಥಾನ ಭಕ್ತಿಯ ಸ್ಥಾನವಾಗಿರುವುದರಿಂದ ಸ್ವಲ್ಪ ನೆಮ್ಮದಿಯ ಮನಸ್ಥಿತಿ ಸಿಗುತ್ತದೆ ಎಂದು ಲಕ್ಷ್ಮಿಗೆ ಹೇಳುತ್ತಾಳೆ. ಇದೇ ಸಂದರ್ಭದಲ್ಲಿ ಅಲ್ಲಿಗೆ ಬರುವಂತಹ ಸ್ವಾಮೀಜಿ ನೋಡಿ, ಏನು ಇದೇನಾ, ಇವರೇನಾ, ಇವರನ್ನೇ ನೀವು ಫೋನ್ ಮಾಡಿ ಹೇಳಿದ್ದು ದೆವ್ವ ಹಿಡ್ಕೊಂಡಿದೆ ಅಂತ ಎಂದು ಹೇಳುತ್ತಾನೆ. ಇದೇ ಸಂದರ್ಭದಲ್ಲಿ ಇದನ್ನು ಗಮನಿಸಿದ ಲಕ್ಷ್ಮಿ, ಏನತ್ತೆ ಇದು, ಯಾವ ದೆವ್ವ, ಏನು ನಡೀತಿದೆ ಅಂತ ನನಗೆ ಗೊತ್ತಾಗಿಲ್ಲ, ಇಲ್ಲಿ ಏನು ಕರ್ಕೊಂಬಂದಿದ್ದೀರಾ ಅತ್ತೆ ಎಂದು ಹೇಳುತ್ತಾಳೆ. ಅದಕ್ಕೆ ಹೌದು ಲಕ್ಷ್ಮಿ, ಇಲ್ಲಿ ಏನೋ ಒಂದು ಸಮಸ್ಯೆ ಇದೆ, ಅದರಿಂದ ನಿನ್ನನ್ನೇ ಕರೆದುಕೊಂಡು ಬಂದಿದ್ದೇನೆ ಎಂದು ಲಕ್ಷ್ಮಿಗೆ ಹೇಳುತ್ತಾಳೆ. ಇದೇ ಸಂದರ್ಭದಲ್ಲಿ ಲಕ್ಷ್ಮಿ, ಇಲ್ಲ ಅತ್ತೆ ಬನ್ನಿ, ನಿಮ್ಮ ಹತ್ರ ನಾನು ಸ್ವಲ್ಪ ಮಾತಾಡಬೇಕೆಂದು ಹೊರಗಡೆ ಕರೆದುಕೊಂಡು ಹೋದಾಗ ಸಂದರ್ಭದಲ್ಲಿ, ಏನತ್ತೆ ಇದೆಲ್ಲ, ದೆವ್ವ ಭೂತ ಅಂದರೆ ಏನು, ನನಗೇನಾಗಿದೆ, ನಾನು ಚೆನ್ನಾಗಿದ್ದೀನಲ್ಲ ಅಂತ ಹೇಳಿದಾಗ, ಇಲ್ಲ ನಿನಗೆ ಕೀರ್ತಿ ಅನ್ನೋ ಭೂತ ನಿನ್ನ ಮೈ ಆವರಿಸಿಕೊಂಡಿರುವುದರಿಂದ ಇದೆಲ್ಲ ಮಾಡಬೇಕಾಗತ್ತೆ ಲಕ್ಷ್ಮಿ ಎಂದು ಹೇಳುವ ಸಂದರ್ಭದಲ್ಲಿ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತದೆ ಎಂಬ ಕುತೂಹಲದ ವಿಷಯ ಇದ್ದೇ ಇದೆ ಸ್ನೇಹಿತರೆ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.